ಗ್ರಾಮ ದೇವತೆ ಲಕ್ಷ್ಮೀ ತಾಯಿ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಹಾಗೂ ಇನ್ಫೋಸಿಸ್ ಹಾಗೂ ರಾಮಕೃಷ್ಣ ಮಿಷನ್ನ ಎಲ್ಲ ಹಿರಿಯ ನಾಯಕರೇ ಹಾಗೂ ಪ್ರವಾಹ ಪೀಡಿತದಲ್ಲಿ ನೊಂದ ಎಲ್ಲ ನನ್ನ ಅಕ್ಕ ತಂಗಿರೇ, ಅಣ್ಣ ತಮ್ಮರೇ, ತಾಯಂದಿರೇ, ವಿಶೇಷವಾಗಿ ಈ ಕಾರ್ಯಕ್ರಮ ಬಹಳಷ್ಟು ನಾವು ತೋರಿಕೆ ಮಾಡಬಾರ್ದು, ಆದರೂ ಸಾಂಕೇತಿಕವಾಗಿ ಸಣ್ಣ ಕಾರ್ಯಕ್ರಮ ಮಾಡಿದ್ವಿ. ನೀವು ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದು ನಮ್ಮ ಕರ್ತವ್ಯ. ಅದೇ ನಮ್ಮದು ದುಡ್ಡಿಸ್ಕಲ್ಲ, ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಸಂಸ್ಥೆ ಇರ್ಬೋದು, ಸ್ವಾಮೀಜಿಯವರು ಬಡವರ ಸೇವೆ ಮಾಡಲಿಕ್ಕೆ ಒಂದು ಸದಾವಕಾಶ ತಿಳಿದು ಒಂದು ಮನೋಭಾವದಿಂದ ಮಾಡ್ತೇವೆ. ಬಹಳಷ್ಟು ದುಃಖದಿಂದ ತಾವು ಗೋಕಾಕ್ ಸುತ್ತಮುತ್ತ ಗ್ರಾಮ ಇರ್ಬೋದು, ವಿಶೇಷವಾಗಿ ಗೋಕಾಕ್ ಪಟ್ಟಣ ಸತತವಾಗಿ ಆಲಮಟ್ಟಿ ಡ್ಯಾಮ್ ಆದ ನಂತರ ಹಿನ್ನೀರಿನಿಂದ ಭಾಳಷ್ಟು ನೀರು ಮುಂದೆ ಸಾಗದ ರೀತಿಯಿಂದ ನಮಗೆ ಭಾಳಷ್ಟು ಅನಾಹುತ ಆಗ್ತದೆ. ವಿಶೇಷವಾಗಿ ಈ ಬಾರಿ ಪ್ರವಾಹಕ್ಕಿಂತ ಪೂರ್ವದಲ್ಲಿ ಒಂದು ಮೀಟಿಂಗ್ ಮಾಡಿ ನಾವು, ಯಾಕಂದ್ರೆ ನೀರು ಎಷ್ಟು ಬರ್ತದೆ, ಮಹಾರಾಷ್ಟ್ರದ ಎಷ್ಟು ಬರ್ತದೆ, ಅದಕ್ಕೆ ಡಬಲ್ ನೀರನ್ನು ಆಲಮಟ್ಟಿ ಬಿಡಬೇಕಂದಾಗ ಈ ಸಲ ಸರ್ಕಾರಿ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ನೀರನ್ನು ಒಳ್ಳೆ ನಿರ್ವಹಣೆ ಮಾಡೋದ್ರಿಂದ ಇನ್ನೂ ಹೆಚ್ಚಿಗೆ ಆಗುವಂಥ ಅನಾಹುತ ತಪ್ಪಿತು. ಆದರೆ ಎಷ್ಟೇ ಮಾಡಿ ದೇವರ ಮುಂದೆ ನಾವೆಲ್ಲ ಮನುಷ್ಯರು. ಒಂದು ಏನೇ ನಮ್ಮ ಪ್ರವಾಹದಲ್ಲಿ ಆದಂಥ ಆದಷ್ಟು ಶೀಘ್ರದಲ್ಲಿ ಗೋಕಾಕ ನಗರ ವ್ಯಾಪ್ತಿಯಲ್ಲಿ ನಾನು ಮಂತ್ರಿ ಇದ್ದಾಗ ಒಂದು ತಡೆಗೋಡೆಯನ್ನು ಮಾಡಿದ್ದೆ. ಆದಷ್ಟು ಶೀಘ್ರದಲ್ಲಿ ಕೆಲಸ ಪ್ರಾರಂಭ ಆದರೆ ಚಿಕ್ಕಳ್ಳಿಯಿಂದ ಹಿಡಿದು ಹಾಗೂ ಲೋಸೂರು ಬ್ರಿಡ್ಜ್ವರೆಗೆ ತಡೆಗೋಡೆ ಗೋಕಾಕ ಆದರೆ ನೀರು ಬೋದು ಬಂದಾಗ್ತದೆ. ಆದಷ್ಟು ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ತಮ್ಮ ಅನುಮೋದನೆ ಕೊಟ್ಟು ಆದಷ್ಟು ಗೋಕಾಕ ನಗರ ಪ್ರದೇಶ, ಪಟ್ಟಣ ಪ್ರದೇಶದಲ್ಲಿ ಆಗಬೇಕು. ಅದು ಹಿಂದುಳಿದ ಮೂಡಲಗಿ ತಾಲೂಕಲ್ಲಿ ವಿಶೇಷವಾದ ಮುಸ್ಕುಪ್ ಗ್ರಾಮ, ಇದು ಮೆಳವಂಕಿ ಗ್ರಾಮ, ಈ ಭಾಳಷ್ಟು ಪ್ರವಾಹ ಪೀಡಿತಕ್ಕೆ ಭಾಳ ಹೊಣೆ ಆಗ್ತದೆ. ಅದು ಮುನ್ನೆಚ್ಚರಿಕೆ ಕ್ರಮವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಕೂಡಿ ಇನ್ನೂ ಹೆಚ್ಚಿಗೆ ಅನುದಾನ ಕೊಟ್ಟು ಅದು ಆ ಪ್ರವಾಹ ಪೀಡಿತ ಜನರಿಗೆ ಕಣ್ಣೀರು ಒರೆಸ್ಬೇಕಂತ ಈ ಸ್ವಾಮೀಜಿ ಮುಖಾಂತರ ಮನವಿ ಮಾಡ್ಕೋತೇವೆ. ಮತ್ತು ಈಗ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿಗೆ ಇನ್ಫೋಸಿಸ್ ಇರ್ಬೋದು, ರಾಮಕೃಷ್ಣ ಮಿಷನ್ ಆಶ್ರಮ ಎಲ್ಲರೂ ಕೂಡಿ ಇನ್ನೂ ಹೆಚ್ಚಿಗೆ ಜನಸೇವೆ ಮಾಡಿ ತಮ್ಮ ಕಷ್ಟ ಸುಖದಲ್ಲಿ ನಾವು ಭಾಗಿಯಾಗ್ತೇವೆ. ನೀವು ಸದಾ ನಮ್ಮ ಮೇಲೆ ವಿಶ್ವಾಸ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.